Thank you.
ಗಣ್ಯರಿಗೆ ಧನ್ಯವಾದಗಳು.
Thank you.
ಹಾ, ಒಬ್ಬೊಬ್ಬರಾಗಿ ಬನ್ನಿ ಅಮ್ಮ. PUC girls token ಇದ್ದವರು ಬನ್ನಿ. ನಿಮ್ಗೆ ಈಗಾಗಲೇ ಪ್ರಶಸ್ತಿ ಪತ್ರವನ್ನ ನೀಡಿದ್ದೀವಿ. ಆ ಫೋಟೋ ಮತ್ತು ಟೋಕನ್ ತೆಗೆದುಕೊಂಡು ಬನ್ನಿ. ಫೋಟೋ ಮತ್ತು ಟೋಕನ್. ಸರ್, ಇನ್ನೂ ಯಾರು ಟೋಕನ್ ತಗೊಂಡಿಲ್ಲ, ಅಲ್ಲಿ ಟೋಕನ್ ಕೊಡ್ತಾ ಇದ್ದಾರೆ ಹೊರಗಡೆ. ಇನ್ನೂ ಉಳ್ದಾವ ಟೋಕನ್, ದಯಮಾಡಿ ಅಲ್ಲಿ ತಗೊಂಡು ಟೋಕನ್. ಟೋಕನ್ ತಗೊಂಡ್ರೆ ನಿಮಗೆ ನಗದು ಬಹುಮಾನ ಕೊಡ್ಲಿಕ್ಕೆ ನಮ್ಗೆ ಸಾಧ್ಯ ಆಗ್ತೈತಿ.
ಹಲೋ ಸರ್, ಮೊಬೈಲ್ ಬರ್ರಿ, ಹಿಂದ್ ಬರ್ರಿ. Hello sir, hello sir, side ಬರ್ರಿ. ಹಲೋ.
ನ್ಯೂಸ್.
ಹಲೋ ಹಲೋ ಸರ್, ಓ ಅವನಿ ಸರ್, ಸರಿ ಅಂಕಲ್, ಅಂಕಲ್. ಓ ಕೊಡ್ತೀವಿ ಬರ್ರಿ ನೀವು, ನಾ ಇಲ್ಲೇ ಕೊಟ್ಟು ಬರ್ತೀನಿ ಬರ್ರಿ, ನಾನೇ ಕೊಡ್ತೀನಿ ಫೋಟೋ, ಬರ್ರಿ ಇಲ್ಲಿ. ಏನ್ ಬಾ.
ವೇದಿಕೆಯ ಮೇಲೆ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ದಾರೆ. ದಯಮಾಡಿ ಬಂದಿರತಕ್ಕಂಥ ಪಾಲಕರು ಶಾಂತತೆಯಿಂದ ತಾವು ಫೋಟೋಗಳನ್ನು ತೆಗೆದುಕೊಳ್ಳಿ. ನಾವೆಲ್ಲ ಇಲ್ಲಿರ್ತಕ್ಕಂಥವ್ರು ಸರ್ಕಾರಿ ನೌಕರರು. ವರ್ತನೆಗಳಿರಲಿ. ದಯಮಾಡಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಿದ್ದಾರೆ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ದಾರೆ, ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ, ಅತಿಥಿ ಮಾನ್ಯರು ಇದ್ದಾರೆ. ದಯಮಾಡಿ ಶಾಂತತೆಯಿಂದ.
Thank you sir. Move ಮಾಡಿ ಅಪ್ಪ, ಮೂವ್ ಮಾಡಿ.
ಸುನಿಲ್ ಕೊಪ್ಪ.
SSLC boys.
Sunil Koppa ಸಂಘದ ವತಿಯಿಂದ ಫೋಟೋ ತೆಗಿತಾ ಇದ್ದಾರೆ. ತಾವು ತಾವಲ್ಲಿ ಫೋಟೋಗಳನ್ನು ಪಡೆದುಕೊಳ್ಳಬಹುದು. ಅತ್ಯಂತ ಉತ್ಕೃಷ್ಟವಾದ ಫೋಟೋಗಳಲ್ಲಿ ಸಿಗ್ತಾವ ನಿಮಗೆ, ಕ್ಯಾಮ್ರಾದಕ್ಕಿಂತ ಮಹತ್ವಪೂರ್ಣವಾದ. ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ.
ಅಂಕಲ್ ತೊಳಗ್ ಕೊಡ್ರಿ, ಅಲ್ಲೇ ಆಗಾನ ಮುಗ್ಯಾನ ಮುಗ್ಯಾನ ತೊಳಗ್ ಕೊಡ್ರಿ.
ಸಲ ಬೀನ್ ಬರ್ರಿ ಸಾಕ. ಅಣ್ಣ, ಆಗಳ ಹೊಡೆದಿಲ್ಲ ಫೋಟೋ, ಆಗಳ ತಕ್ಕೊಂಡಿಲ್ಲ. ಒಂದ್ ಸೈಡ್ ಅಂತ ತಕೋರಿ ಅಲ್ಲಿ.
ಪ್ರತಿಭೆಯು ನಡೆಸುವುದು ನಿನ್ನ ಕೈ ಹಿಡಿದು ನಿನ್ನ ಎಲ್ಲ ಕಾರ್ಯಗಳಲ್ಲಿ, ನಿನ್ನ ಎಲ್ಲ ಕಾರ್ಯಗಳಲ್ಲಿ ಆಗುವೆ ನೀ ಅದ್ಭುತದ, ಆಗುವೆ ನೀ ಅದ್ಭುತದ ಶೌರ್ಯ ಮೌರ್ಯ ಔದಾರ್ಯ, ಶೌರ್ಯ ಮೌರ್ಯ ಮತ್ತು ಔದಾರ್ಯ.
ಓಕೆ, ರೆಡಿ.
ಸನ್ಮಾನವನ್ನ ಸ್ವೀಕರಿಸಿದಂತಹ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೂ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳು.
ಅಂತ ತಗೋರಿ.
Thank you. Next ಕಳಿಸಿ ಸರ್. ನೆಕ್ಸ್ಟ್ ಬಾಯ್ಸ್ ಬಂದ್ಬಿಡಿ ಅಪ್ಪ, ನಮ್ಮ ಜೊತೆಲಿ ಬಂದ್ಬಿಡಿ. SSLC boys ಕಳಿಸ್ಬಿಡಿ, ಒಟ್ಟಿಗೆ ಕಳಿಸಿ, ಏನು ತೊಂದರೆ ಇಲ್ಲ.
ಇಲ್ಲಿ ಪೂರ್ತಿ ಮುಂದದಿನ ಅವನ. ಇಲ್ಲಿ ಫೋಟೋ ತೆಗಿಯಲ್ಲ. ಹಲೋ, ಇಲ್ಲಿ ಪೂರ್ತಿ ಮುಂದೆ ಅಕ್ಕ ಬಂದಳಲ್ಲ, ಅಕ್ಕ ಫೋಟೋ ತಕೊಂಡ್ ಬರ್ತೇವೆ.
ಯಥಾ ಚಿತ್ತಂ ತಥಾ ವಾಚೋ ಯಥ ವಾಚಸ್ತತಃ ಕ್ರಿಯಾಯಾಚ ಪ್ರತಿಭಾ ನಾಮ ಪ್ರಭವವೇ, ಪ್ರತಿಭಾ ನಾಮ ಪ್ರಭವವೇ.
ನೀ ಒಳಗೆ ನಿಂದ್ರ, ಒಳಗೆ ಬಂದೆನ. ಏ, ಇಲ್ಲಿ ಅಕ್ಕ ಬಂದೋಡ ಅಕ್ಕ ಅಂತೇಳಿ ಅಕ್ಕ.
ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ನೌಕರ ಬಾಂಧವರು ಕೂಡ ಜೋರಾದ ಚಪ್ಪಾಳೆಗಳನ್ನ ತಟ್ಟುವುದರ ಮೂಲಕ ನಾವು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ.
ಎಲ್ಲ ಬಿನ್ ಬಂದು ಹೊಡಿ ಸರ್, ಫೋಟೋ ಅಷ್ಟು ತಕೊಂಡ್ ನಿಮ್ಮದು.
ಪ್ರಜ್ಞಾ ನವ ನವೋಲ್ಲೇಖ ಶಾಲಿನಿ ಪ್ರತಿಭಾ ಮತ ಹಾಗೂ ಪ್ರಜ್ಞಾ ನವ ನವೋನ್ಮೇಷ ಶಾಲಿನಿ ಪ್ರತಿಭಾ ಮತ. ಉಲ್ಲೇಖಕ್ಕೂ ಉನ್ಮೇಷಕ್ಕೂ ಕಾರಣವಾದಂತಹ ವಿದ್ಯಾರ್ಥಿಗಳ ಸಾಧನೆಗೆ ಒಂದು ಜೋರಾದ ಚಪ್ಪಾಳೆ.
Okay, ready sir.
ಸನ್ಮಾನವನ್ನ ಸ್ವೀಕರಿಸಿದಂತಹ ಮುದ್ದು ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೂ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳು. ಮುದ್ದು ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು.
Thank you, thank you.
ಏ, ಅವ್ರಿಗೆ ಅಂಕಲ್, ಅವ್ರಿಗೆ ಒಬ್ರಿಗೆ ಸರ್ ಸಾಕು. ಅವ್ರಿಗೆ ಒಬ್ರಿಗೆ ಸರ್ ರೀ.
ಬಂದಿರತಕ್ಕಂಥ ಪಾಲಕರಿಗೆ, ಮಕ್ಕಳಿಗೆ ಎಲ್ಲ ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ದಯಮಾಡಿ ತಾವು ನಿಧಾನವಾಗಿ ಊಟವನ್ನು ಮಾಡಿಕೊಂಡು ನಿಧಾನವಾಗಿ ತಾವೆಲ್ಲ ಫೋರ್ ವೀಲರ್ನಲ್ಲಿ ಬಂದಿದ್ದೀರಿ, ಟೂ ವೀಲರ್ನಲ್ಲಿ ಬಂದಿದ್ದೀರಿ, ನಿಧಾನವಾಗಿ ಊರನ್ನ ಸೇರ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
ಹಲೋ ಸರ್, ಏನ್ ಬರ್ರಿ. ಹಲೋ sir, mobile.
ಯಾವುದಕ್ಕೂ ಅವಸರ ಬೇಡ. ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ವಿಜಯಪುರದ ಜಿಲ್ಲಾ ಘಟಕ ಮಕ್ಕಳು ಸಹ ಬಹಳ ಅಚ್ಚುಕಟ್ಟಾಗಿ ಸರದಿ ಸಾಲಿನಿಂದ ಬಂದು ಗೌರವದ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ.
Hello sir, mobile. Hello sir, नीचे बैठो सर. ले तुमने होना का देतो हमें photo.
ಇದಾದ ನಂತರ SSLC Boys.
तुमने वहाँ ತಳ ಕೊಡ್ರಿ, ತಳ ಕೊಡ್ರಿ uncle. Okay, ready. Okay sir.
Thank you. ಬರೋಬರ್ ಕಳಿಸ್ಕೊಡಿ. SSLC boys ಕಳಿಸಿ.
Single out. Single out. Hello sir.
ನೀವೇ ಹೊಡ್ರಿ, ನಾವೇ ಹೋಗ್ತೀವಿ ಈ ಕಡೆ. ಈಗ ನೀವೇ ತಗೋರಿ ಮೊಬೈಲ್ ಒಳಗೆ. ನಿಮಗೆ ಕೊಡ್ತೀವಿ ಬರ್ರಿ, ಆದ್ರೆ ಬೇಕಾದ್ರೆ ಮತ್ತೊಂದು ಸಲ ಸಿಗಲ್ರಿ ಫೋಟೋ ನಿಮಗೆ ಸರ. ಹಾಂ, ನೋಡ್ರಿ, ಕೊಡ್ತೀವಿ ಅಂತ ಅನ್ನತ್ತೀವಿ ರೀ. ಅಟ ಆದ್ರೆ ನೀವು ಮೊಬೈಲ್. ಹಲೋ ಸರ್, ಮೊಬೈಲ್ ಹಿಂದೆ ಬರ್ರಿ. Hello sir.
ಸತತ ಪರಿಶ್ರಮದ ಮೂಲಕ ಸತತ ಅಧ್ಯಯನಶೀಲರಾಗಿ ತಾವೆಲ್ಲ ತಮ್ಮ ಪರೀಕ್ಷೆ ಎಂಬ ಒಂದು ಯುದ್ಧದಲ್ಲಿ ತಾವೆಲ್ಲ ಗೆದ್ದು ಬಂದಿದ್ದೀರಿ.
ಓಕೆ, ರೆಡಿ. ಹಾಂ, ಹಲೋ ಸರ್.
ತಮ್ಮ ಭಾವಿ ಉಜ್ವಲ ಭವಿಷ್ಯ ಇದೇ ರೀತಿ ಮುಂದುವರಿಯಲಿ. ತಾವೆಲ್ಲ ಉನ್ನತ ಹುದ್ದೆಗಳನ್ನು ಪಡೆದು ಈ ನಾಡಿನ ಕೀರ್ತಿಯನ್ನ ತಮಗೆಲ್ಲ.